ಇನ್ಫೋ ತರಂಗ ಆತ್ಮೀಯ ಕನ್ನಡಿಗರಿಗೆ ನಮಸ್ಕಾರ. ನೀವಿನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗದೇ ಇದ್ದಲ್ಲಿ ತಪ್ಪದೆ ಚಂದಾದಾರರಾಗಿ ವಿಡಿಯೋ ಕೊನೆಯವರೆಗೂ ನೋಡಿ. ಯಾಕಂದ್ರೆ ವಿಷಯ ತುಂಬಾ ಕುತೂಹಲಕಾರಿಯಾಗಿದೆ. ನಿಮ್ಮ ಒಂದು ಪ್ರೋತ್ಸಾಹ ನಮಗೆ ಇನ್ನಷ್ಟು ಕುತೂಹಲಕಾರಿ ವಿಡಿಯೋ ಮಾಡಲು ಉತ್ಸಾಹ ನೀಡುತ್ತದೆ. ಎಸ್, ಬನ್ನಿ ವೀಕ್ಷಕರೇ, ಇಂದಿನ ಕುತೂಹಲಕಾರಿ ವಿಷಯದ ಕಡೆಗೆ ಗಮನ ಕೊಡೋಣ. ಕಣ್ಣಿಗೆ ವಿಷ ಉಗುಳುವ ನಾಗರಹಾವು ಭಾರತದ ಈ ಒಂದು ಸ್ಥಳದಲ್ಲಿ ಮಾತ್ರ ಕಂಡುಬರುತ್ತದೆ. ಈ ಡೆಡ್ಲಿ ಹಾವು ನಾಗರಹಾವು ಭೂಮಿಯ ಮೇಲಿನ ಅತ್ಯಂತ ವಿಷಕಾರಿ ಹಾವುಗಳಲ್ಲಿ ಒಂದಾಗಿದೆ. ಭಾರತದ ಮೂರು ಜಾತಿಯ ನಾಗರಹಾವುಗಳಲ್ಲಿ ಅತ್ಯಂತ ಸಾಮಾನ್ಯವಾದದ್ದು ಭಾರತೀಯ ನಾಗರಹಾವು. ವೈಜ್ಞಾನಿಕ ಹೆಸರು ನಾಜಾ ನಾಜಾ. ಇನ್ನೆರಡು ಮೋನೋಕ್ಲಾಡ್ ನಾಗರಹಾವು, ವೈಜ್ಞಾನಿಕ ಹೆಸರು ನಾಜಾ ಕೋತಿಯಾ ಮತ್ತು ಕ್ಯಾಸ್ಪಿಯನ್ ನಾಗರಹಾವು, ಇದರ ವೈಜ್ಞಾನಿಕ ಹೆಸರು ನಾಜಾ ಆಕ್ಸಿಯಾನಾ. ಭಾರತದ ಭೂಪ್ರದೇಶವಾದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುವ ನಾಗರಹಾವು ಸಹ ಇದೆ. ಅದನ್ನು ಅಂಡಮಾನ್ cobra ಅಥವಾ ಅಂಡಮಾನ್ ಉಗುಳುವ ನಾಗರಹಾವು, ನಾಜಾ ಸಾಗಿಟಿಫೆರಾ ಎಂದು ಕರೆಯಲಾಗುತ್ತದೆ. ಈ ನಾಜಾ ಸಾಗಿಟಿಫೆರಾವನ್ನು ಎಲಾಪೇಡಾ ಹಾವಿನ ವಂಶದಲ್ಲಿ ನಾಗಕುಲದ ಅಡಿಯಲ್ಲಿ ವರ್ಗೀಕರಿಸಲಾಗಿದೆ. ಇದನ್ನು ಮೊದಲು 1913ರಲ್ಲಿ ಬ್ರಿಟಿಷ್ ವೈದ್ಯ ಮತ್ತು ಹರ್ಪಿಟಾಲಜಿಸ್ಟ್ ಫ್ರಾಂಕ್ ವಾಲ್ ವಿವರಿಸಿದ್ದರು. ನಾಜಾ ಎಂಬ ಸಾಮಾನ್ಯ ಹೆಸರು ನಾಗ ಅಥವಾ ನಾಗ್ ಎಂಬ ಸಂಸ್ಕೃತದ ಪದದ ಲ್ಯಾಟಿನೀಕರಣವಾಗಿದೆ. ಇನ್ನು ಅಂಡಮಾನ್ ನಾಗರಹಾವು ದೊಡ್ಡ, ಉದ್ದ ಮತ್ತು ಭಾರವಾದ ಹಾವು. ತಮಗೆ ಬೆದರಿಕೆಯೊಡ್ಡಿದಾಗ ಈ ಹಾವುಗಳು ತಮ್ಮ ವಿರೋಧಿಗಳ ಕಣ್ಣಿಗೆ ವಿಷವನ್ನು ಉಗುಳುವ ಚಾಕಚಕ್ಯತೆಯನ್ನು ಹೊಂದಿವೆ. ಇವುಗಳಲ್ಲಿ ಇದೇ ವಿಶೇಷವಾದಂತಹ ಶಕ್ತಿ. ಈ ಹಾವುಗಳ ಸರಾಸರಿ ಉದ್ದ ಸುಮಾರು 3 ಅಡಿ, ಆದರೆ ಅವು 4.9 ಅಡಿಗಳವರೆಗೆ ಬೆಳೆಯುತ್ತವೆ. ದಾಖಲಾದ ಅತಿ ಉದ್ದದ ನಾಗರಹಾವು 5.9 ಅಡಿ. ಈ ಹಾವಿನ ವಿಶೇಷತೆ ಏನಪ್ಪಾ ಅಂದ್ರೆ, ವಿರೋಧಿಗಳು ತನ್ನ ಮೇಲೆ ಆಕ್ರಮಣ ಮಾಡೋಕ್ಕೂ ಮುನ್ನ ವಿರೋಧಿಗಳ ಕಣ್ಣಿಗೆ ವಿಷವನ್ನು ಉಗುಳುವ ಶಕ್ತಿಯನ್ನು ಈ ಹಾವು ಹೊಂದಿದೆ. ಅಂದಹಾಗೆ ಅಂಡಮಾನ್ ನಾಗರಹಾವು ಕಪ್ಪು ಅಥವಾ ಗಾಢ ಬೂದು ಬಣ್ಣವನ್ನು ಹೊಂದಿರುತ್ತದೆ. ತಲೆ ಅಗಲವಾಗಿರುತ್ತದೆ ಮತ್ತು ಕುತ್ತಿಗೆಯು ಸ್ವಲ್ಪ ಭಿನ್ನವಾಗಿರುತ್ತದೆ. ಮೂಗಿನ ಹೊಳ್ಳೆಗಳು ದೊಡ್ಡದಾಗಿರುತ್ತವೆ ಹಾಗೂ ಮುಂಭಾಗವು ಚಿಕ್ಕದಾಗಿರುತ್ತದೆ. ಈ ಹಾವಿನ ಕಡಿತದಿಂದ ತಲೆನೋವು, ವಾಕರಿಕೆ, ವಾಂತಿ, ಹೊಟ್ಟೆನೋವು ಮತ್ತು ಪಾರ್ಶ್ವವಾಯು ಮುಂತಾದ ರೋಗ ಲಕ್ಷಣಗಳನ್ನು ಉಂಟು ಮಾಡಬಹುದು. ಈ ಲಕ್ಷಣಗಳು ಕೆಲವೇ ಗಂಟೆಗಳಲ್ಲಿ ಹೆಚ್ಚಾಗುತ್ತದೆ. ಸುಮಾರು 50% ಪ್ರಕರಣಗಳಲ್ಲಿ ಪಾರ್ಶ್ವವಾಯು ಸಂಭವಿಸುತ್ತದೆ. ಈ ಹಾವು ಕಚ್ಚುವಿಕೆಯ ಸ್ಥಳದಲ್ಲಿ 58% ಪ್ರಕರಣಗಳಲ್ಲಿ ಸೋಂಕು ಸಹ ಸಾಮಾನ್ಯವಾಗಿದೆ. ಜೊತೆಗೆ ಸಾವು ಕೂಡ ಸಂಭವಿಸಬಹುದು. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.